ಶ್ರೀರಾಮುಲುಗೆ ಮತ್ತೊಂದು ಕಾನೂನು ಸಂಕಷ್ಟ ಎದುರಾಗಿದೆ. ಪೋಕ್ಸೋ ಕಾಯ್ದೆ ನಿಯಮ ಉಲ್ಲಂಘನೆ ಮಾಡಿದಂತಹ ಹಿನ್ನೆಲೆಯಲ್ಲಿ ಶ್ರೀರಾಮುಲು ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬಳ್ಳಾರಿಯ ಶ್ರೀರಾಮುಲುಗೆ ಮತ್ತೊಂದು ಕಾನೂನು ಸಂಕಷ್ಟ ಎದುರಾಗಿದೆ. ಪೋಕ್ಸೋ ಕಾಯ್ದೆ ನಿಯಮ ಉಲ್ಲಂಘಿಸಿದ ಹಿನ್ನೆಲೆಯಲ್ಲಿ ಶ್ರೀರಾಮುಲು ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಪೋಕ್ಸೋ ಕೇಸ್ನಲ್ಲಿ ನೊಂದ ಬಾಲಕಿಯ ಹೆಸರು, ಶಾಲೆ ಮತ್ತು ವಿವರವನ್ನ ಬಹಿರಂಗವಾಗಿ ಹೇಳಿದಂತಹ ಆರೋಪ ಕೇಳಿಬಂದಿದೆ. ಬಳ್ಳಾರಿಯ ಸಮಾವೇಶದಲ್ಲಿ ಮಾಹಿತಿಯನ್ನ ಬಹಿರಂಗ ಮಾಡಿದ್ದಾರೆ. ಸಂತ್ರಸ್ತೆಯ ಹೆಸರು, ಸಂತ್ರಸ್ತೆಯ ಶಾಲೆಯ ಹೆಸರನ್ನ ಕೂಡ ಶ್ರೀರಾಮುಲು ಅವರು ಹೇಳಿದ್ದಾರೆ. ಹೀಗಾಗಿ ಪೋಕ್ಸೋ ಕಾನೂನನ್ನ ಉಲ್ಲಂಘನೆ ಮಾಡಿದ್ದಾರೆ ಎನ್ನುವಂತಹ ಹಿನ್ನೆಲೆಯಲ್ಲಿ ಶ್ರೀರಾಮುಲು ಅವರ ವಿರುದ್ಧವಾಗಿ ಎಫ್ಐಆರ್ ದಾಖಲು ಮಾಡಲಾಗಿರುವಂಥದ್ದು. CPI Mohammed Rafiq ದೂರಿನ ಮೇರೆಗೆ ಕೇಸ್ ಕೂಡ ದಾಖಲಾಗಿದೆ. ಶ್ರೀರಾಮುಲು ಅವರಿಗೆ ಮತ್ತೊಂದು ಸಂಕಷ್ಟ ಕೂಡ ಎದುರಾಗಿರುವಂಥದ್ದು. ನೋಡಿ, ಪೋಕ್ಸೋ ಕಾಯ್ದೆ ನಿಯಮವನ್ನ ಉಲ್ಲಂಘನೆ ಮಾಡಿದ್ದಾರೆ ಎನ್ನುವಂತಹ ಹಿನ್ನೆಲೆಯಲ್ಲಿ CPI Mohammed Rafiq ಎನ್ನುವವರು ದೂರನ್ನ ಕೊಟ್ಟಿದ್ದಾರೆ. ಈ ದೂರಿನ ಮೇರೆಗೆ ಕೇಸ್ ದಾಖಲು ಮಾಡಿಕೊಳ್ಳಲಾಗಿದೆ. ನೋಡಿ, ಬಳ್ಳಾರಿಯ ಸಮಾವೇಶದಲ್ಲಿ ಒಂದು ಪೋಕ್ಸೋ ಕೇಸನ್ನ ಉಲ್ಲೇಖ ಮಾಡ್ತಾರೆ. ಆ ಪೋಕ್ಸೋ ಕೇಸ್ ಉಲ್ಲೇಖ ಮಾಡಿದಂತಹ ಸಂದರ್ಭದಲ್ಲಿ ಆ ಸಂತ್ರಸ್ತೆ ಅಂದ್ರೆ ನೊಂದ ಬಾಲಕಿಯ ಹೆಸರು, ಹಾಗೆ ಅವಳು ಓದ್ತಾ ಇರುವಂತಹ ಶಾಲೆಯ ಹೆಸರು, ಒಂದು ವಿವರವನ್ನ ಕೂಡ ಹೇಳಿರುವಂಥದ್ದು. ಆದರೆ ಯಾವುದೇ ಪೋಕ್ಸೋ ಕಾಯ್ದೆ ಆಗಿರಬಹುದು, ಪೋಕ್ಸೋ ಕಾಯ್ದೆಯಡಿ ಬರುವಂತಹ ಮಕ್ಕಳು ಆಗಿರ್ತಾರೆ, ಎಲ್ಲರೂ ಕೂಡ ಬಾಲಕ ಬಾಲಕಿಯರಾಗಿರ್ತಾರೆ. ಹೀಗಾಗಿ ಅವರ ಯಾವುದೇ ವಿಳಾಸವನ್ನಾಗಲಿ ಅಥವಾ ಅವರ ಒಂದು ಅಡ್ರೆಸ್ ಏನಿದೆ ಅದನ್ನ ನಾವು ಮೆನ್ಷನ್ ಮಾಡಬಾರ್ದು, ಅವರ ಹೆಸರನ್ನ ಕೂಡ ಉಲ್ಲೇಖ ಮಾಡಬಾರ್ದು. ಇದೆಲ್ಲವೂ ಕೂಡ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಬರುವಂತಹ ಒಂದಷ್ಟು ನಿಯಮಾವಳಿಗಳು ಅಂತಾನೆ ಹೇಳ್ಬೋದು. ಆದ್ರೆ ಈ ಒಂದು ನಿಯಮವನ್ನ ಉಲ್ಲಂಘನೆ ಮಾಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬಂದಿರುವಂಥದ್ದು. ಈ ಕುರಿತಂತೆ ಈಗಾಗಲೇ ಬಳ್ಳಾರಿ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಪೋಕ್ಸೋ ಕಾನೂನು ಉಲ್ಲಂಘನೆಯ ಕೇಸ್ ರಿಜಿಸ್ಟರ್ ಆಗಿದೆ. ಬಳ್ಳಾರಿಯ ಗಾಂಜಾ ಡ್ರಗ್ಸ್ ಹಬ್ ಆಗಿದೆ ಅಂತ ಹೇಳಿಕೆಯನ್ನ ಕೂಡ ನೀಡಿದ್ರು. ಅದಾದ ನಂತರ ಬಾಲಕಿಯ ಮೇಲೆ ಗ್ಯಾಂಗ್ ರೇಪ್ ಆಗಿದೆ ಅಂತ ಕೂಡ ಹೇಳಿದ್ರು. ಇದೇ ವೇಳೆ ಆ ಬಾಲಕಿ ಯಾರು ಅಂದ್ರೆ ಸಂತ್ರಸ್ತೆಯ ಹೆಸರನ್ನ ಕೂಡ ಬಹಿರಂಗಪಡಿಸಿದ್ರು. ಹೀಗಾಗಿ ರಾಮುಲು ವಿರುದ್ಧ ಎಫ್ಐಆರ್ ದಾಖಲು ಆಗಿರುವಂಥದ್ದು. ನೋಡಿ, ಆಡಳಿತಾರೂಢ ಪಕ್ಷಗಳಿದೆ, ವಿಪಕ್ಷಗಳಿದೆ ಎನ್ನುವಂತಹ ಮಾತ್ರಕ್ಕೆ ಇಲ್ಲಿ ಆ ಒಂದು ಪಕ್ಷವನ್ನ ಕೈಕಾಲು ಕಟ್ಟಿ ಹಾಕಬೇಕು ಅಥವಾ ಬಾಯಿ ಮುಚ್ಚಿಸ್ಬೇಕು ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಒಂದು ಪ್ರಕರಣವನ್ನ ಉಲ್ಲೇಖ ಮಾಡ್ತಾರೆ. ಅದು ಯಾವುದು ಅಂತಂದ್ರೆ, ಬಳ್ಳಾರಿಯಲ್ಲಿ ಅತಿ ಹೆಚ್ಚಾಗಿ ಗಾಂಜಾ, ಡ್ರಗ್ಸು ಎಲ್ಲವೂ ಕೂಡ ಸೇಲ್ ಆಗ್ತಾ ಇದೆ, ಒಂದ್ ರೀತಿ ಹಬ್ ಆಗೋಗ್ಬಿಟ್ಟಿದೆ ಎನ್ನುವಂತಹ ಒಂದು ಹೇಳಿಕೆಯನ್ನ ನೀಡ್ತಾರೆ. ಆ ಒಂದು ಹೇಳಿಕೆಯನ್ನ ನೀಡಿದಂತಹ ತಕ್ಷಣವೇ ಈ ಒಂದು ಸಂದರ್ಭದಲ್ಲಿ ಬಾಲಕಿ ಮೇಲೆ ಗ್ಯಾಂಗ್ ರೇಪ್ ಆಗಿದೆ. ಗ್ಯಾಂಗ್ ರೇಪ್ ಆದಂತಹ ಬಾಲಕಿ ಇಂಥ ಶಾಲೆಯಲ್ಲಿ ಓದ್ತಾರೆ, ಹಾಗೆ ಇಷ್ಟು ಅವರ ಹೆಸರಾಗಿರಬಹುದು, ಇದನ್ನೆಲ್ಲ ಕೂಡ ಬಹಿರಂಗಪಡಿಸಿರುವಂಥದ್ದು. ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ POCSO ಕಾಯ್ದೆ ಅಡಿಯಲ್ಲಿ ನಿಯಮ ಉಲ್ಲಂಘನೆ ಮಾಡಿದ್ದಾರೆ ಎನ್ನುವಂತಹ ಆರೋಪದ ಸಂಬಂಧ ಎಫ್ಐಆರ್ ದಾಖಲು ಮಾಡಲಾಗಿರುವಂಥದ್ದು. ಅವರಿಗೂ ಕೂಡ ಒಂದು ನೋಟಿಸನ್ನು ಕೂಡ ನೀಡಲಾಗಿದೆ ಎನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿದೆ.